ತಥಾ ಕರ್ತ ಕರಣಂಚ ಪೃಥಗ್ವಿಧಂ ವಿವಿಧಾಶ್ಚ ಪೃಥಕ್ ಚೇಷ್ಟಾಃ ದೈವಂಚೈವಾತ್ರ ಪಂಚಮಂ. ಐದು ಕಾರಣಗಳನ್ನು ಹೇಳ್ತಾನೆ ಯಾವುದೇ ಒಂದು ಕರ್ಮವನ್ನು ಮಾಡಬೇಕಾಗಿದ್ದರೆ. ಈ ಐದು ಕಾರಣಗಳ ಬಗ್ಗೆ ನೀನು ಆಲೋಚನೆ ಮಾಡು. ಇವುಗಳು ನಿನ್ನ ವಶದಲ್ಲಿವೆ ಅಂತ ನಿನಗನಿಸಿದರೆ ನಾನು ಸ್ವತಂತ್ರ ಕರ್ತ ಅಂತ ಹೇಳಿಕೊ. ಆ ಧೈರ್ಯ ನಿನಗಿದ್ರೆ. ಅರ್ಜುನ ಇಂದ್ರಾವತಾರ, ದೇವೇಂದ್ರನ ಅವತಾರ, ದೊಡ್ಡ ಜ್ಞಾನಿ, ತಾರತಮ್ಯದಲ್ಲಿ ಎಂಟನೇ ಕಕ್ಷೆಯಲ್ಲಿ ಬರುವಂತಹ ಅತಿ ದೊಡ್ಡ ಸ್ಥಾನದಲ್ಲಿ ಇದ್ದಂತಹ ವ್ಯಕ್ತಿ, ಅವನಿಗೆ ಗೊತ್ತು. ಆದರೆ ನಮ್ಮನ್ನು ಕುರಿತು ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ, ಅರ್ಜುನನನ್ನು ನಿಮಿತ್ತ ಮಾಡಿಕೊಂಡು ಎಲ್ಲ ಸಜ್ಜನರಿಗೆ ತಿಳಿಸಿಕೊಡ್ತಾನೆ. ನಿಮಗೆ ನಾನು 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 ಅನ್ನುವಂತಹ ಅಹಂಕಾರ ಇದೆಯಲ್ಲ, ನಾನೇ ಮಾಡ್ತೇನೆ ಎನ್ನುವಂತಹ ದುರಭಿಮಾನ ಇದೆಯಲ್ಲ, ಸ್ವಲ್ಪ ವಿಚಾರ ಮಾಡು. ನೀನೇ ಮಾಡ್ತೀಯ, ಮಾಡಬೇಕಾದ್ರೆ ಏನೇನು ಬೇಕಾಗತ್ತೆ ಅನ್ನೋದಾದರೂ ಗೊತ್ತಿದೆಯಾ ನಿನಗೆ? ಗೊತ್ತಿಲ್ಲದಿರುವಾಗ ನಾನೇ ಎಲ್ಲ ಮಾಡ್ತೀನಿ ಅಂತ ಹೇಳುವುದು ಎಂಥ ಸಾಹಸದ ಮಾತಾದೀತು. ಅತಿ ಸಂಕ್ಷಿಪ್ತವಾಗಿ ಹೇಳ್ತಾನೆ. ಹಾಗೆ ಒಂದು ಕಾರ್ಯವನ್ನು ಮಾಡುವುದರ ಹಿನ್ನೆಲೆಯಲ್ಲಿ ದೇವರು ನಮ್ಮಲ್ಲಿ ಇದ್ದು, ನಮ್ಮ ದೇಹದೊಳಗಿದ್ದು, ಮನಸ್ಸಿನೊಳಗಿದ್ದು ಮಾಡಿಸುವ ಎಲ್ಲ ಕ್ರಿಯೆಗಳನ್ನು ಬಿಡಿಸಿ ಬಿಡಿಸಿ ಹೇಳಿದರೆ ಅದೊಂದು ಮಹಾಭಾರತವೇ ಆದೀತು. ಅದೊಂದೇ ವಿಷಯವೇ ಒಂದು ಮಹಾಭಾರತದಷ್ಟು ದೊಡ್ಡ ಗಾತ್ರವನ್ನು ಪಡೆದೀತು. ಆದರೆ ಕೃಷ್ಣ ಅತಿ ಸಂಕ್ಷಿಪ್ತವಾಗಿ ಒಂದು ಶ್ಲೋಕದಲ್ಲಿ ಹೇಳ್ತಾನೆ, ಅಧಿಷ್ಠಾನಂ ತಥಾ ಕರ್ತ ಕರಣಂಚ ಪೃಥಗ್ವಿಧಂ. ಅಧಿಷ್ಠಾನಂ ದೇಹಭೂಮಿಯಾದಿ ಅಂತ. ಜೀವ ಆಕಾಶದಲ್ಲಿ ಹಾರಾಡ್ತಾ ಇದ್ರೆ ಯಾವ ಕರ್ಮಗಳನ್ನು ಮಾಡಲಿಕ್ಕಾಗುವುದಿಲ್ಲ ಅವನಿಗೆ. ಅವನು ಯಾವುದಾದರೂ ಒಂದು ಕರ್ಮವನ್ನು ಮಾಡಬೇಕಾದರೆ ಅವನಿಗೆ ಅಧಿಷ್ಠಾನ ಬೇಕು, ದೇಹ ಬೇಕು. ಜೀವ, ನಿನ್ನ ದೇಹ ನಿನ್ನ ವಶದಲ್ಲಿದೆ ಅಂತ ನಿನಗನಿಸ್ತದ? ನಿನ್ನ ವಶದಲ್ಲಿದೆ, ಇಲ್ಲ ಅಂತಲ್ಲ ಅನ್ನೋದಕ್ಕಾಗೇನೆ ಕೂಡಬೇಕು ಅನಿಸಿದಾಗ ಕೂಡ್ತೀಯ, ನಿಲ್ಲಬೇಕು ಅಂದ್ರೆ ನಿಲ್ತೀಯ, ನಡೀಬೇಕು ಅಂದ್ರೆ ನಡೀತೀಯ, ಏನು ಮಾಡಬೇಕು ಏನು ತಿನ್ನಬೇಕು ಅಂತ ಮನಸ್ಸಿಗೆ ಅನಿಸುತ್ತೋ ಅದನ್ನು ಮಾಡ್ತಾ ಹೋಗ್ತಾ ಇರ್ತೀಯ, ನಿಜ. ಆದರೆ ದೇಹ ಪರಿಪೂರ್ಣವಾಗಿ ನಿನ್ನ ಅಧೀನವಿದೆಯಾ ಅಂತ ಸ್ವಲ್ಪ ಆಲೋಚನೆ ಮಾಡು.
ನೀನು ಇಚ್ಛೆ ಪಡ್ತೀಯ, ಇಚ್ಛೆ ಪಟ್ಟಂತೆ ಮಾಡ್ತೀಯ, ಮಾಡೋದಕ್ಕೆ ಯಾರೋ ಸಹಕಾರ ಮಾಡ್ತಾ ಇದ್ದಾರೆ, ನಿನಗೆ ಗೊತ್ತಿಲ್ಲ. ಯಾಕೆ ಅಂದರೆ ಆ ದೇಹದ ಪೂರ್ಣ ಪರಿಚಯವೇ ನಿನಗಿಲ್ಲ. ದೇಹ ಪೂರ್ಣವಾಗಿ ನಿನ್ನ ವಶ ಅಲ್ಲ, ಆದರೂ ನಿನಗೆ ಸಹಕಾರ ಮಾಡ್ತಾ ಇದೆ. ಅಲ್ಲಿ ಯಾವುದೋ ಒಂದು ಶಕ್ತಿಯ ಪ್ರೇರಣೆ ಇದೆ. ನಿನ್ನ ದೇಹದೊಳಗೆ ಏನೆಲ್ಲ ಇದೆ ಅನ್ನೋದೇ ನಿನಗೆ ಪೂರ್ಣ ಗೊತ್ತಿಲ್ಲ. ಒಬ್ಬ ವ್ಯಕ್ತಿ ಕಣ್ಣಿನಿಂದ ಒಂದು ವಸ್ತುವನ್ನು ನೋಡ್ತಾನೆ ಅಂದರೆ ಅತೀ ಸರಳವಾಗಿ, ಇಷ್ಟೆಲ್ಲ ನಾವು ನೋಡ್ತಾ ಇದ್ದೇವೆ, ನೀವು ಈ ಕಡೆಗೆ ನೋಡ್ತೀರಿ, ನಾವು ನಿಮ್ಮನ್ನು ನೋಡ್ತಾ ಇದ್ದೀವಿ, ಸುತ್ತಮುತ್ತಲಿನ ಪ್ರಕೃತಿಯ ಸೌಂದರ್ಯವನ್ನು ನೋಡ್ತೇವೆ, ನೆಲ ನೋಡ್ತೇವೆ, ಹೆಜ್ಜೆ ಹಾಕ್ತೇವೆ, ನೀರು ನೋಡ್ತೇವೆ, ಕುಡಿತೇವೆ, ಅನ್ನ ನೋಡಿ ತಿಂತೇವೆ. ಅತ್ಯಂತ ಸರಳವಾಗಿ ನಡೀತಾ ಇದೆ ಎಲ್ಲ ಕಾರ್ಯಗಳು. ಆದರೆ ನಾನು ನೋಡ್ತೇನೆ ಅಂದರೆ ನಿಜವಾಗಿ ನಾನು ನೋಡಬಹುದಾ? ನೋಡೋ ಸ್ವಾತಂತ್ರ್ಯ ನನ್ನಲ್ಲಿ ಇದೆಯಾ? ನೋಡಬೇಕಾದರೆ ಏನೇನು ಪ್ರಕ್ರಿಯೆ ನಡೆಯಬೇಕೋ ಅದೆಲ್ಲ ನನಗೆ ಗೊತ್ತಾ? ಒಂದೊಂದು ಕಣ್ಣಿನ ಹಿನ್ನೆಲೆಯಲ್ಲಿ ಲಕ್ಷ ಲಕ್ಷ ನರಗಳಿವೆ, ಹತ್ತಾರು ಲಕ್ಷ ನರಗಳಿವೆ, ಅತೀ ಸೂಕ್ಷ್ಮವಾದಂಥವುಗಳು. ಅವುಗಳ ಕಾರ್ಯ ಏನು, ಯಾವುದಕ್ಕಾಗಿ ದೇವರು ಅವುಗಳನ್ನು ಸೃಷ್ಟಿ ಮಾಡಿದ, ಹೇಗೆ ಅದರ ಉಪಯೋಗ ಆಗತ್ತೆ, ಇದೆಲ್ಲ ನಮಗೆ ಗೊತ್ತಾ? ಏನು ಗೊತ್ತಿಲ್ಲ. ಹೀಗಿವೆ ಅಂತ ಕೇಳಿ ಗೊತ್ತು, ಆದರೆ ಅವುಗಳು ಎಲ್ಲರಿಗೂ ಗೊತ್ತಿಲ್ಲ. ಗೊತ್ತಿದ್ದವರಿಗೂ ಯಾಕೆ ಇದೆ, ಹೇಗೆ ಕೆಲಸ ನಡೆಯುತ್ತೆ ಅಂತ ಗೊತ್ತಿಲ್ಲ. ತಕ್ಕ ಮಟ್ಟಿಗೆ ತಿಳಿದುಕೊಂಡರೂ ಕೂಡ ಅಧ್ಯಯನ ಮಾಡಿ ಅದನ್ನು ತಿಳಿದು ಯಾರೂ ಪ್ರೇರಿಸುವವರಲ್ಲ, ಹೀಗಿದೆ ಅಂತ ಸುದ್ದಿ ತಿಳಿದುಕೊಂಡವರಷ್ಟೇ. ಹೀಗಿರುವಾಗ ನಾನು ನನ್ನ ಶಕ್ತಿಯಿಂದ ನೋಡ್ತೇನೆ ಅಂತನ್ನುವುದರೊಳಗೆ ಎಷ್ಟು ಅರ್ಥ ಇದೆ? ಇದೇ ರೀತಿ ಕೇಳುವ ಕಿವಿಗಳಿಗೂ ಸರಿ, ಓಡಾಡುವ ಕಾಲುಗಳಿಗೂ ಸರಿ, ಕೆಲಸ ಮಾಡುವ ಕೈಗಳಿಗೂ ಸರಿ, ಅವುಗಳಲ್ಲಿರುವಂತಹ ಏನು ನರಗಳು, ಎಷ್ಟು ಅಸ್ಥಿಗಳು, ಯಾವ ರೀತಿ ಪ್ರೇರಣೆ ಬರ್ತದೆ, ಬ್ರೇನಿನಿಂದ ಹೇಗೆ ಅವುಗಳಿಗೆ ಪ್ರೇರಣೆ ಸಿಗ್ತದೆ, ಯಾವ ಯಾವ ಬ್ರೇನಿನ ಭಾಗದಿಂದ ಏನೇನು ಕೆಲಸಗಳಾಗತ್ತೆ, ಇದ್ಯಾವುದೂ ಗೊತ್ತಿಲ್ಲ. ಹತ್ತಾರು ಅಂತಸ್ತುಗಳಲ್ಲಿ ಅನೇಕ ಕಂಪ್ಯೂಟರ್ಗಳನ್ನು, ನೂರಾರು ಕಂಪ್ಯೂಟರ್ಗಳನ್ನು ಇಟ್ಟರೆ ಏನು ಕೆಲಸ ಆಗಬೇಕೋ ಅದು ಒಬ್ಬ ವ್ಯಕ್ತಿಯ, ಒಬ್ಬ ಮಾನವನ ಬ್ರೇನಿನಿಂದ ಆಗ್ತದೆ. ಅಷ್ಟು ಅದ್ಭುತವಾದಂತಹ ಬ್ರೇನನ್ನು ದೇವರು ನಮ್ಮಲ್ಲಿ ಅಳವಡಿಸಿದ್ದಾನೆ. ಅದು ಎಲ್ಲಿದೆ, ಹೇಗೆ ಕೆಲಸ ಮಾಡುತ್ತದೆ ಏನೂ ಗೊತ್ತಿಲ್ಲದೆ ನನ್ನ ಬುದ್ಧಿ, ನನ್ನ ಅಧೀನ, ನನ್ನ ಆಲೋಚನೆ, ನನ್ನ ಆಲೋಚನೆಯಂತೆ ನನ್ನ ಕೆಲಸ ಅಂತ ನಾನು ಹೇಳಿಕೊಳ್ತೇನಲ್ಲ, ಯಾವ ಧೈರ್ಯದಿಂದ ಹೇಳ್ಕೊಳ್ತೇನೆ?
ನಿನ್ನ ನಿನ್ನ ಬ್ರೇನ್ ಹೇಗಿದೆ ಒಂದು ಚಿತ್ರ ತೆಗೆದು ತೋರಿಸು. ಬ್ರೇನಿನ ಯಾವ ಯಾವ ಭಾಗ ಏನೇನು ಕೆಲಸ ಮಾಡುತ್ತಿದೆ ಅಂತ ವಿವರಣೆ ಕೊಡು. ಗೊತ್ತಿಲ್ಲ. ನಾನು ಇದೇ ಕಾಲೇಜಲ್ಲಿ ಕೆಲಸ ಮಾಡೋದು, ಇಲ್ಲಿಯೇ ನಾನು ಪ್ರೊಫೆಸರ್ ಆಗಿದ್ದದ್ದು, ನೂರಾರು ಜನರಿಗೆ ನಾನು ಕಲಿಸಿದ್ದೇನೆ. ನನ್ನ ಹತ್ರ ಕಲಿತವರೇನೆ ದೊಡ್ಡ ದೊಡ್ಡ ಕೆಲಸ ಮಾಡಿ ಬಹಳ ದೊಡ್ಡ ದೊಡ್ಡ ಉನ್ನತ ಅಧಿಕಾರದಲ್ಲಿದ್ದಾರೆ. ಒಂದು ಗಂಟೆ ಒಬ್ಬ ವ್ಯಕ್ತಿ ತನ್ನ ಪರಿಚಯವನ್ನು ಮನೆಯಲ್ಲಿ ಕುಳಿತು ಉಪನ್ಯಾಸ ಮಾಡ್ತಾನೆ. ಒಂದೆಲ್ಲ ಉಪನ್ಯಾಸ ಮುಗಿದ ಮೇಲೆ ಇಷ್ಟು ಹೇಳ್ತಾ ಇದ್ದೀರಲ್ಲ, ಆ ಕಾಲೇಜ್ ಎಲ್ಲಿದೆ? ನನಗಷ್ಟು ಗೊತ್ತಿಲ್ಲ. ಅದರ ಹೆಸರು ನನಗಷ್ಟು ಕೇಳಿದ್ದೇ ಇಲ್ಲ, ನೆನಪಿಲ್ಲ ಅಲ್ಲ, ಕೇಳೇ ಇಲ್ಲ, ಹೆಸರೇ ಕೇಳಿಲ್ಲ, ಕಾಲೇಜಲ್ಲಿದೆ ಗೊತ್ತಿಲ್ಲ, ಅಲ್ಲಿರುವ ವಿದ್ಯಾರ್ಥಿಗಳ ಒಂದು ನಾಲ್ಕು ಜನರ ಹೆಸರು ಹೇಳ್ತೀರಾ ಅಂದರೆ ನನಗೆ ಗೊತ್ತಿಲ್ಲ. ಏನು ಪಾಠ ಮಾಡಿದ್ದೀರಿ, ಯಾವ ವಿಷಯ, ಅದರ ಬಗ್ಗೆ ಏನಾದರೂ ಗಣಿತನ, ಎರಡು ಎರಡು ಸೇರಿದರೆ ಎಷ್ಟು, ನನಗೆ ಗೊತ್ತಿಲ್ಲ. ಕಾಲೇಜ್ ಹೆಸರು ಗೊತ್ತಿಲ್ಲ, ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ, ಗಣಿತ ಗೊತ್ತಿಲ್ಲ. ಆದರೆ ಇವನು ಗಣಿತದ ಪ್ರೊಫೆಸರು, ಇವನ ಹತ್ರ ಕಲಿತವರೆಲ್ಲ ಬಹಳ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದಾರಂತೆ. ಅವ್ರು ಎಲ್ಲಿ ಅಧಿಕಾರಿಗಳಾಗಿದ್ದಾರೆ ಗೊತ್ತಿಲ್ಲ. ಇದು ಎಷ್ಟು ಸುಳ್ಳು, ಹಾಗಾಗಿದೆ ನಮ್ಮ ನಿಮ್ಮೆಲ್ಲರ ಕಥೆ. ಅರ್ಥ ಮಾಡಿಕೊಳ್ಳಿ. ಯಾರು ನೋಡೋದು? ನಾನೇ ನೋಡೋದು. ನೀನೇ ನೋಡೋದ? ನೋಡೋದು ಅಂದ್ರೆ ಏನು? ಹೇಗೆ ನೋಡ್ತೀಯ? ಕಣ್ಣಿನಲ್ಲಿ ಏನೇನಿದೆ ಅದರ ಬಗ್ಗೆ ವಿವರಣೆ ಕೊಡು. ಗೊತ್ತಿಲ್ಲ. ಮತ್ತು ನಾನು ನೋಡ್ತೀರಾ ಅಂತ ಹೇಗೆ ಹೇಳ್ತೀಯ? ವಿಷಯ ಗೊತ್ತಿಲ್ಲ, ವಿದ್ಯಾರ್ಥಿಗಳ ಗೊತ್ತಿಲ್ಲ, ಕಾಲೇಜು ಗೊತ್ತಿಲ್ಲ, ನಾನು ಪ್ರೊಫೆಸರು ಅಂತನ್ನೋದು ಸುಳ್ಳು ಹೇಗೋ ಹಾಗೆ ಏನೂ ಗೊತ್ತಿಲ್ಲದೆ ನಾನು ನೋಡ್ತೇನೆ, ನಾನು ಕೇಳ್ತೇನೆ, ನಾನು ತಿಂತೇನೆ. ಒಬ್ಬ ವ್ಯಕ್ತಿ ನಗಬೇಕಾದರೆ ಕನಿಷ್ಠ ಮುನ್ನೂರ ಐವತ್ತು ಆಕ್ಟಿವಿಟೀಸ್ ಅವನಲ್ಲಿ ಆದರೆ ನಗು ಅನ್ನುವ ಒಂದು ವಸ್ತು ಹೊರಗೆ ಅಭಿವ್ಯಕ್ತವಾಗ್ತದೆ. ಮುನ್ನೂರ ಐವತ್ತಲ್ಲ, ಒಂದೂ ಗೊತ್ತಿಲ್ಲ ನನಗೆ, ಹಲ್ಲು ಕಿಸಿಯೋದೊಂದು ಬಿಟ್ಟರೆ. ನಾನು ನಗತೇನೆ ಅಂತ ಹೇಳೋದು ಹೇಗೆ? ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಘ್ರನ್ ಅಶ್ನನ್ ಗಚ್ಚನ್ ಸ್ವಪನ್ ಶ್ವಸನ್. ಈ ರೀತಿ ಪರತಂತ್ರನಾದಾಗ ನಾನು ಸ್ವತಂತ್ರ ಅಂತ ತಿಳಿದು, ನನ್ನ ಅಧೀನ ಅಂತ ತಿಳಿದು ಬೀಗಿದರೆ ಹೇಗೆ ನಾನು ನಿನ್ನನ್ನು ಉದ್ಧಾರ ಮಾಡುವುದಕ್ಕೆ ಸಾಧ್ಯ? ನಿಜವಾಗಿ ಯಾರು ಸ್ವತಂತ್ರ, ನಿಜವಾಗಿ ಯಾರ ಅಧೀನವಾಗಿ ಈ ಕಾರ್ಯಗಳು ನಡೀತದೆ ಅದನ್ನು ತಿಳಿಯದಂತೆ ತನ್ನಲ್ಲಿ ಸ್ವಾತಂತ್ರ್ಯದ ದುರಭಿಮಾನವನ್ನು ಇಟ್ಟುಕೊಂಡು ನಾನು ಮಾಡ್ತೇನೆ ಅಂತ ಹೇಳಿಕೊಂಡ್ರೆ ಅದು ಸರಿಯಾದದ್ದಲ್ಲ. ಅಧಿಷ್ಠಾನಂ, ನಿನ್ನ ದೇಹ ಅದು ನಿನ್ನ ವಶವ ಪೂರ್ಣ, ಅದರ ಬಗ್ಗೆ ನಿನಗೆ ಪೂರ್ಣ ಪರಿಚಯ ಇದೆಯಾ? ನೇರವಾಗಿ ನಾನು ಜೀವ ಇರೋದು ಈ ದೇಹದಲ್ಲಿ ಆದರೆ ದೇಹ ಇರೋದು ಭೂಮಿಯಲ್ಲಿ, ಆ ಭೂಮಿ ನಿನ್ನ ಅಧೀನವ?
ಅದರ ಕೆಳಗಿನ ಲೋಕಗಳು, ಒಟ್ಟು ಬ್ರಹ್ಮಾಂಡ ಯಾವುದೂ ನಿನ್ನ ನೇರವಾಗಿ ನನಗೆ ಆಶ್ರಯವಾದ ದೇಹ ಅಧಿಷ್ಠಾನ ಅದು ನನ್ನ ಅಧೀನ ಅಲ್ಲ, ಭೂಮಿಯೂ ನನ್ನ ಅಧೀನ ಅಲ್ಲ, ವಿಶ್ವ ಅಂತೂ ನನ್ನ ಅಧೀನ ಅಲ್ಲವೇ ಅಲ್ಲ. ಆದರೆ ಈ ವಿಶ್ವ ಇಲ್ಲದೆ ಭೂಮಿ ಇಲ್ಲ, ಭೂಮಿ ಇಲ್ಲದೆ ನನ್ನ ದೇಹ ಇಲ್ಲ, ದೇಹ ಇಲ್ಲದೆ ನಾನು ಯಾವ ಕಾರ್ಯ ಮಾಡುವಂತಿಲ್ಲ. ಹೀಗಿರುವಾಗ ನಾನು ಸ್ವತಂತ್ರವಾಗಿ ಭಗವಂತನ ಅಪೇಕ್ಷೆ ಇಲ್ಲದಂತೆ ಕಾರ್ಯವನ್ನು ಮಾಡ್ತೇನೆ ಅಂತ ಹೇಗೆ ಹೇಳಿಕೊಳ್ತೀಯ? ಹಾಗಾದರೆ ಸರ್ವಪ್ರೇರಕನಾದ ಕರ್ತ ಪರಮಾತ್ಮ ಒಳಗಿದ್ದು ಎಲ್ಲ ದೇಹ ಇಂದ್ರಿಯ ಮನಸ್ಸುಗಳಲ್ಲಿದ್ದು ಬಾಹ್ಯ ವಸ್ತುಗಳಲ್ಲಿದ್ದು ಭೂಮಿಯಲ್ಲಿದ್ದು ಎಲ್ಲ ಕಡೆಗೂ ಇದ್ದು ಆಧಾರನಾಗಿ ಪ್ರೇರಕನಾಗಿ ನನ್ನಿಂದ ಕಾರ್ಯವನ್ನು ಮಾಡಿಸ್ತಾನೆ ಅಂತ ನೀನು ನಂಬಬೇಕು. ಸರಿ, ಆ ಕರ್ತೃವಾದ ಪರಮಾತ್ಮ ಅವನಂತೂ ನಿನ್ನ ಅಧೀನ ಆಗುವುದಕ್ಕೆ ಸಾಧ್ಯ ಇದೆಯಾ? ಅವನ ಪ್ರೇರಣೆಯಂತೆ ನೀನು ಮಾಡಬೇಕಾ? ನಿನಗೆ ಬೇಕಂದಾಗ ಅವನನ್ನು ಪ್ರೇರಿಸಿ ಅವನಿಂದ ಮಾಡಿಸಿಕೊಳ್ಳುವ ಧೈರ್ಯ, ಶಕ್ತಿ, ಗಟ್ಸು ನಿನ್ನಲ್ಲಿದೆಯಾ? ಇಲ್ಲದೇ ಇದ್ದಾಗ ನಾನು ಮಾಡಿದೆ ಅಂತ ಹೇಗೆ ಹೇಳ್ಕೊಳ್ತೀಯ? ಅಧಿಷ್ಠಾನಂ ತಥಾ ಕರ್ತ. ಈ ಅಧಿಷ್ಠಾನವಾದ ದೇಹ ಭೂಮಿಗಳೇ ನಿನ್ನ ಅಧೀನ ಅಲ್ಲ ಅಂತಾದಾಗ ಸ್ವತಂತ್ರನಾದ ಸರ್ವಪ್ರೇರಕನಾದಂತಹ ಸರ್ವಸ್ವಾಮಿಯಾದ ಭಗವಂತ ನಿನ್ನ ಅಧೀನ ಅನ್ನುವುದಕ್ಕೆ ಹೇಗೆ ಸಾಧ್ಯ? ನಾನು ಮಾತನಾಡಬೇಕು ಅಂತ ಬಯಸಿದಾಗ ಮೈಕನ್ನು ಉಪಯೋಗಿಸ್ತೇನೆ. ಮೈಕು ತನಗೆ ಧ್ವನಿವರ್ಧನ ಮಾಡಬೇಕು ಅಂತ ಅಪೇಕ್ಷೆ ಇದೆ ಅಂತ ನನ್ನನ್ನು ಎಳೆದು ತಂದು ತನ್ನೆದುರಿಗೆ ಕೂಡಿಸಿಕೊಳ್ಳುವ ಶಕ್ತಿಯನ್ನು ಪಡೆದುಕೊಂಡಿಲ್ಲ ಮೈಕು. ಅದು ಜಡ, ನಾನು ಚೇತನ. ಚೇತನ ತನ್ನ ಇಚ್ಛೆಗೆ ಬಂದಂತೆ ಅಚೇತನವನ್ನು ಬಳಸಿಕೊಳ್ಳುತ್ತಾನೆ. ಸರ್ವಂ ಅಚೇತನಂ ಚೇತನಾರ್ಥಂ, ಶ್ರೀಮಂಟಿಕಾಕೃತ್ಪಾದರು ತತ್ವಸಂಖ್ಯಾನ ಟೀಕೆಯಲ್ಲಿ ಹೇಳ್ತಾರೆ. ಸರ್ವಮಚೇತನಂ ಚೇತನಾರ್ಥಂ, ಜಡವಾದ ಅಚೇತನವಾದ ಇನರ್ಟಾದ ಎಲ್ಲ ವಸ್ತುಗಳು ಕೂಡ ಒಬ್ಬ ಚೇತನನಿಗಾಗಿ ಇದ್ದದ್ದು. ಅವನು ತನ್ನ ಇಚ್ಛೆಗೆ ಬಂದಂತೆ ಅದನ್ನು ಬಳಸಿಕೊಳ್ಳುತ್ತಾನೆ. ಅಚೇತನ ಚೇತನವನ್ನು ಬಳಸಿಕೊಳ್ಳುವುದಿಲ್ಲ, ಚೇತನ ಅಚೇತನವನ್ನು ಬಳಸಿಕೊಳ್ಳುತ್ತಾನೆ. ಹಾಗೆಯೇ ಸ್ವತಂತ್ರನಾದ ಭಗವಂತ ಅಸ್ವತಂತ್ರರಾದ ನಮ್ಮೆಲ್ಲರನ್ನ ಚೇತನವನ್ನು ಬಳಸಿಕೊಳ್ತಾನೆ, ಅಚೇತನವನ್ನು ಬಳಸ್ತಾನೆ. ನಾವು ದೇವರನ್ನು ಬಳಸುವಂತಿಲ್ಲ. ಅವನ ಇಚ್ಛೆಗೆ ತಕ್ಕಂತೆ ನಮ್ಮಿಂದ ಕಾರ್ಯ ಮಾಡಿಸ್ತಾನೆ ಹೊರತು ನಮ್ಮ ಇಚ್ಛೆಗೆ ಬಂದಂತೆ ಕಾರ್ಯ ಮಾಡುವುದಕ್ಕೆ ದೇವರನ್ನ ಎಳೆದು ತಂದು ಇಂಥ ಕೆಲಸ ಮಾಡು ಅಂತ ಹೇಳಿ ಮಾಡಿಸಿಕೊಳ್ಳುವ ಸ್ವಾತಂತ್ರ್ಯ ನಮಗುಂಟ?
ಹಾಗಾದರೆ ಅಧಿಷ್ಠಾನ ನಮ್ಮ ಕೈ ಮೀರಿದ್ದು, ಕರ್ತ ಸ್ವತಂತ್ರನಾದ ಪರಮಾತ್ಮ ಅವನೂ ನಮ್ಮ ಕೈ ಮೀರಿದವನು, ಎಲ್ಲರ ಕೈಯನ್ನೂ ಮೀರಿದವನು. ಕರಣಂಚ ಪೃಥಗ್ವಿಧಂ, ನಾನಾ ವಿಧವಾದ ಕರಣಗಳು, ಇಂದ್ರಿಯಗಳು, ಪಂಚಜ್ಞಾನೇಂದ್ರಿಯಗಳು, ಪಂಚಕರ್ಮೇಂದ್ರಿಯಗಳು, ಅವುಗಳು ನಮ್ಮ ವಶದಲ್ಲಿಲ್ಲ. ಹೇಗೆ ಕಾರ್ಯ ಮಾಡುತ್ತವೆ, ಅವುಗಳ ಕಾರ್ಯ ಮಾಡುವ ವೈಖರಿ, ಆ ಬಗೆ ಅದು ನಮಗೆ ತಿಳಿದಿಲ್ಲ. ಇನ್ನು ಹೊರಗಿನ ಕರಣಗಳು, ಯಜ್ಞಯಾಗಾದಿಗಳನ್ನು ಮಾಡಬೇಕಾದರೆ ಸೃಕ್ ಸೃವಾದಿಗಳು ಬೇಕು. ಬೇರೆ ಬೇರೆ ಕಾರ್ಯಗಳನ್ನು ಮಾಡಿ ಅಡಿಗೆ ಮಾಡಬೇಕಾದರೆ ಪಾತ್ರೆ ಬೇಕು, ಒಲೆ ಬೇಕು, ಕಟ್ಟಿಗೆ ಬೇಕು, ನೀರು ಬೇಕು, ಹೊರಗಿನ ಅನೇಕ ಸಾಧನಗಳೆಲ್ಲ ಬೇಕು. ದೇವತಾ ಕಾರ್ಯಗಳನ್ನು ಮಾಡುವುದಕ್ಕೆ ಬೇಕಾದಂತಹ ಸಾಧನಗಳು ಬೇರೆ ಬೇರೆ, ದೇವರ ಪೂಜೆಯ ಸಾಧನೆಗಳು. ಅಂತಹ ಯಾವುದೇ ಒಂದು ಸಾಧನೆಗಳನ್ನು ನೋಡ್ತಾ ಹೋದರೆ ಮೇಲ್ನೋಟಕ್ಕೆ ನಮ್ಮ ಅಧೀನ ಅಂತ ಅನಿಸ್ತದೆ. ಆದರೆ ನಿಜವಾಗಿ ಯಜ್ಞ ಮಾಡುವುದಕ್ಕೆ ಒಂದು ಸೃಕ್ ಸ್ರುವ ಅಂತ ನೀವು ನೋಡ್ತೀರಿ. ಯಾವುದರಿಂದ ತುಪ್ಪವನ್ನು ಹಾಕ್ತಾರೆ ಆಹುತಿಯನ್ನು, ಅದು ಕಟ್ಟಿಗೆಯಿಂದ ಮಾಡಿದ್ದು. ಅದನ್ನು ಹತ್ತು ರೂಪಾಯಿ ಕೊಟ್ಟು ನೀವು ಕೊಂಡು ತಂದಿರಬಹುದು. ಆದರೆ ಆ ಕಟ್ಟಿಗೆ, ಅದಕ್ಕೆ ಮೂಲಭೂತವಾದ ಗಿಡ, ಅದಕ್ಕೆ ಮೂಲಭೂತವಾದ ಬೀಜ, ಆ ಬೀಜ ಅಂಕುರವಾಗಿ ಸಸಿಯಾಗಿ ಮರ ಆಗಿ ಹೆಮ್ಮರ ಆಗಿ ಗಟ್ಟಿತನವನ್ನು ಪಡೆದುಕೊಂಡು ನಿನ್ನ ಕೈಗೆ ಸೇರಬೇಕಾಗಿದ್ದರೆ ಅದೆಷ್ಟು ಕೆಲಸ ಹಿಂದೆ ನಡೆದಿದೆ. ಅದು ಯಾವುದಾದರೂ ನಿನ್ನ ಅಧೀನ ಉಂಟಾ? ಅದು ಎಲ್ಲಿ ಬೆಳೆದಿದೆ ಅಂತೂ ನಿನಗೆ ಗೊತ್ತಿಲ್ಲ. ನಿನ್ನ ನೀನು ಬೆಳೆಸಿದ್ದು ಅಂತ ಹೇಗೆ ಹೇಳೋದು? ಯಾರೋ ಬೀಜ ಬಿತ್ತಿದರು, ಎಲ್ಲಿಯೋ ಗಿಡ ಬೆಳೆಯಿತು, ಹೇಗೋ ಬೆಳೆಯಿತು, ಕಾಡಿನಲ್ಲಿ ಬೆಳೆಯಿತು. ಅದರಿಂದ ತಂದ ಕಟ್ಟಿಗೆಯಿಂದ ಸೃಕ್ಸೃವಗಳನ್ನು ಮಾಡಿ ನಿನ್ನ ಕೈಗೆ ಸೇರುವಂತೆ ಯಾರೋ ಕೈಯಲ್ಲಿ ಇಟ್ಟುಕೊಂಡದ್ದಕ್ಕೆ ಒಂದು ಹತ್ತು ರೂಪಾಯಿ ಕೊಟ್ಟು ನೀನು ತೆಗೆದುಕೊಂಡು ಮಾತ್ರ ಬಿಟ್ಟರೆ ಇನ್ನೇನೂ ಅದರ ಮೇಲೆ ನಿನ್ನ ಅಧಿಕಾರ ಇಲ್ಲ. ಹಾಗಾದರೆ ಆ ಎಲ್ಲ ಕರಣಗಳನ್ನು ಸೃಷ್ಟಿ ಮಾಡಿಕೊಟ್ಟದ್ದು ದೇವರೇ. ಇದು ಒಂದು ಸೃಕ್ಸೃವಕ್ಕೆ ಮಾತ್ರ ಅಲ್ಲ, ಇದು ಎಲ್ಲದಕ್ಕೂ ಸಂಬಂಧಪಟ್ಟದ್ದು.